ನಮಸ್ತೆ, ನಾವು ಗಂಗೋತ್ರಿ ಲೇಔಟ್ ಇಂದ, ಗಂಗೋತ್ರಿ ಬಾಯ್ಸ್ ಇಂದ. ಈಗ 15ನೇ ವರ್ಷ ನಮ್ದು ಗಣಪತಿ ಪ್ರತಿಷ್ಠಾಪನೆ ಮಾಡಿರೋದು. ಮೊದಲನೇ ವರ್ಷ ನಾವು ಅರ್ಧ ಅಡಿ ಗಣಪತಿಯಿಂದ ಸ್ಟಾರ್ಟ್ ಮಾಡಿರೋದು. ದೇವ್ರ ಕೃಪೆಯಿಂದ ಈಗ 11 ಅಡಿವರೆಗೂ ಬಂದಿದೀವಿ. ವರ್ಷ ವರ್ಷ ಪೂಜೆ ಇದೇ ಹಬ್ಬಕ್ಕೆ ಪ್ರತಿಷ್ಠಾಪನೆ ಮಾಡ್ತೀವಿ. ಇದು ನಮ್ ಗಣಪತಿ ವಿಶೇಷತೆ ಏನಂದ್ರೆ, ಈ ತರ ಫಿನಿಶಿಂಗ್ ಯಾವ್ದು ಬರಲ್ಲ. ಇದು ಪೇಪರ್ ಮೋಲ್ಡ್ ಆಕ್ಚುಲಿ, POP ಅಲ್ಲ. ಈ ತರ ಮುಖ ಗ್ಲಾಸಿ ಫಿನಿಶ್ ನಾವು ಹೇಳಿ ಮಾಡಿಸ್ಕೊಂಡಿರೋದು, ಬೆಂಗಳೂರಿಂದ ತರ್ಸಿರೋದು ಇದು ಗಣಪತಿ. ಫೇಸ್ ಗ್ಲಾಸ್ ಫಿನಿಶಿಂಗ್ ಗಳು ಸಿಗಲ್ಲ ನಮ್ಗೆ ಇಲ್ಲಿ ಲೋಕಲ್ ಅಲ್ಲಿ. ಸೊ ಬೆಂಗಳೂರಿಂದ ನಾವು ತರ್ಸ್ಕೊಂಡಿರೋದು ಅದನ್ನ ಹೇಳಿ. ನಾವು ಮೊದಲನೇ ವರ್ಷ ಅರ್ಧ ಅಡಿ ಗಣಪತಿಯಿಂದ ಸ್ಟಾರ್ಟ್ ಮಾಡಿದ್ದು. ಅವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಯಾರ್ಯಾರಿದ್ರು ಅವರೆಲ್ಲರೂ ಇವಾಗ್ಲೂ ಕೂಡ ಇದಾರೆ. ಎಲ್ರು ಹಬ್ಬಕ್ ಬರ್ತಾರೆ. ಅದೇ ಗ್ರೂಪ್ ನಾವ್ ಇವಾಗ್ಲೂ 15ನೇ ವರ್ಷನೂ ಈ ವರ್ಷ ಕೂರ್ಸ್ಕೊಂಡ್ ಬಂದಿರೋದು.
Mysore ನಗರದ ಗಂಗೋತ್ರಿ ಲೇಔಟಿನಲ್ಲಿ 15ನೇ ವರ್ಷದ ಗಣೇಶ ವಿಸರ್ಜನಾ ಮೆರವಣಿಗೆ ಅದ್ದೂರಿಯಾಗಿ ನೆರವೇರಿತು. ಇಲ್ಲಿನ ಗಂಗೋತ್ರಿ ಬಾಯ್ಸ್ ವತಿಯಿಂದ ಆಯೋಜಿಸಲಾಗಿದ್ದ ಈ ವಿಸರ್ಜನಾ ಮೆರವಣಿಗೆಯಲ್ಲಿ ವೀರಗಾಸೆ, ಪೂಜಾ ಕುಣಿತ, ತಮಟೆ ನಗಾರಿ, ಬ್ಯಾಂಡ್, ಹುಲಿ ವೇಷಧಾರಿಗಳು ಸೇರಿದಂತೆ ಹಲವು ಕಲಾ ಪ್ರಕಾರಗಳ ತಂಡಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದವು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಗಣೇಶನ ವಿಸರ್ಜನೆ ನಡೆಯಲಾಯಿತು.